ಭಾರತೀಯ ಬೌದ್ಧ ಮಹಾಸಭಾದ ವತಿಯಿಂದ ವರ್ಷಾವಾಸ ಮುಕ್ತಾಯ ನಿಮಿತ್ತ ಅಷ್ಟ ಪರಿಷ್ಕಾರ ದಾನ ಪುಣ್ಯ ಪೂಜಾ ಮಹೋತ್ಸವ ಧಮ್ಮ ಕಾರ್ಯಕ್ರಮವನ್ನು ನವೆಂಬರ್ ಮೂವತ್ತರ ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಅಂಬೇಡ್ಕರ್ ಭವನದಲ್ಲಿ ಬುದ್ಧ ಧ್ಯಾನ ಕೇಂದ್ರದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಮಹಾಸಭಾದ ಅಧ್ಯಕ್ಷ ಬಿ ಅನ್ನದಾನಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚಶೀಲಗಳನ್ನು ಬೋಧಿಸುವ ಉದ್ದೇಶದಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಟಿ ನರಸೀಪುರ ಬುದ್ಧ ವಿಹಾರದ ಭಂತೆ ಸುಗತಪಾಲ ಬಂತೇಜಿ ವಹಿಸುವರು ಎಂದರು. ಕಾರ್ಯಕ್ರಮದಲ್ಲಿ ಬಿಎಸ್ಐ ಕರ್ನಾಟಕದ ದಕ್ಷಿಣದ ಅಧ್ಯಕ್ಷ ಎಂಸಿ ಶಿವರಾಜು, ಉಪಾಧ್ಯಕ್ಷ ಮಹೇಂದ್ರ ಮಂಕಾಳೆ, ಬಿಎಸ್ಐ ಜಿಲ್ಲಾಧ್ಯಕ್ಷ ಬಿ ಅನ್ನದಾನಿ, ಉಪಾಧ್ಯಕ್ಷರಾದ professor Siddaramu, H K Chandrahasa, Jayaramu, K Padmavathi, ಖಜಾಂಚಿ ಕೆ ಸಿದ್ದಯ್ಯ ಉಪಸ್ಥಿತರಿರುವರು ಅಂತ ವಿವರಿಸಿದರು.
ಭಾರತೀಯ ಬೌದ್ಧ ಮಹಾಸಭಾ ಅಥವಾ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಇದರ ವತಿಯಿಂದ ವರ್ಷವಾಸ ಕಾರ್ಯಕ್ರಮ ಅಂತ. ಈ ವರ್ಷವಾಸ ಕಾರ್ಯಕ್ರಮ ಅಂದರೆ ಬೌದ್ಧರ ಕಾಲದಲ್ಲಿ ಮಳೆಗಾಲದಲ್ಲಿ ಬೌದ್ಧರು ಪ್ರಚಾರ ಮಾಡೋಕ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಬಿಹಾರದಲ್ಲೇ ವಿಹಾರದಲ್ಲೇ ಉಳ್ಕೊಂಡು ಹೆಚ್ಚಿನ ಅಧ್ಯಯನ ಮಾಡಿ ಮತ್ತು ಅಲ್ಲೇ ವಿಹಾರಕ್ಕೆ ಬಂದವರಿಗೆ ಪ್ರವಚನ ಮಾಡಿ ಆ ಮಳೆಗಾಲ ಮುಗಿದ ನಂತರ ಅವರು ಪ್ರಚಾರಕ್ಕೆ ತೆರಳ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಆ ಪ್ರಚಾರಕ್ಕೆ ಓಡತಕ್ಕಂಥ ಬೌದ್ಧ ಭಿಕ್ಕುಗಳಿಗಿರ್ಬೋದು, ಬೌದ್ಧ ಸನ್ಯಾಸಿಗಳಿಗಿರ್ಬೋದು, ಧರ್ಮ ಈ ಧಮ್ಮಾಧಿಕಾರಿಗಳಿಗಿರ್ಬೋದು, ಅವರಿಗೆ ಆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಕ್ಕಂಥದ್ದು ಬುದ್ಧರ ಕಾಲದಿಂದ ಬಂದಿದೆ. ಆ ಬುದ್ಧರ ಕಾಲದ ನಂತರ ಬೌದ್ಧ ಭಿಕ್ಕುಗಳು ಅದನ್ನು ಕಾಲೋಚಿತವಾಗಿ ನಡ್ಸ್ಕೊಂಡ್ಬಂದಿದ್ದಾರೆ. ನಾವು ಮಂಡ್ಯದಲ್ಲಿ ಇದು ಪ್ರಥಮ ಬಾರಿಗೆ ಮಾಡ್ತಾಯಿದ್ವಿ. ನಮ್ಮ ತಾಲೂಕು ಶ್ರೀರಂಗಪಟ್ಟಣ ತಾಲೂಕು ಕೆಲವು ಕಡೆ ಆಗಿದೆ, ಅದು ಮೊದಲಿಂದ ನಡೀತಾ ಇತ್ತು. ಆದರೆ ನಾವು ಪ್ರಥಮ ಬಾರಿಗೆ ಮಂಡ್ಯದಲ್ಲಿ ನಡೀತಾ ಇದ್ದೀವಿ. ನಾವು ಬೌದ್ಧ ಭಿಕ್ಕುವನ್ನು ಕರೆದು ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದೇ ಇದು ಒಂದು ಕಾರ್ಯಕ್ರಮ. ನಾವು ಅಂಬೇಡ್ಕರ್ ಭವನದಲ್ಲಿ ಧ್ಯಾನ ಕೇಂದ್ರದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಧರ್ಮಗುರುಗಳು ಬಂತೆ ಸುಗತಪಾಲನವರು ಬರ್ತಾರೆ, ಎಂ ಸಿ ಶಿವರಾಜರು ಅಧ್ಯಕ್ಷರು ಬರ್ತಾರೆ, ಮಹೇಂದ್ರ ಮಾಂಕಾಳಿಯವರು ಉಪಾಧ್ಯಕ್ಷರು ಬರ್ತಾರೆ, ಇವರು ಪ್ರವಚನ ಮಾಡ್ತಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಅದಕ್ಕೆ ನಾವು ಚಿವಾರ ದಾನ ಕಾರ್ಯಕ್ರಮ ಅಂತ ಕರಿತೀವಿ. ಆ ಬ ಬೌದ್ಧ ಭಿಕ್ಕುಗಳ ಒಂದು ಚಿವಾರವನ್ನು ನಾವು ಅರ್ಪಣೆ ಮಾಡ್ತೀವಿ. ಅವರ ಅವ್ರಿಗೇನು ಬೇಕು ಅವಶ್ಯಕತೆಗಳಿದೆ ಅವೆಲ್ಲ ನಾವು ಕೊಡ್ತೀವಿ. ಈ ಕಾರ್ಯಕ್ರಮವನ್ನೇ ನಾವು ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾಯಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಜಯರಾಮು, ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್, ನಗರ ಕಾರ್ಯದರ್ಶಿ ನಟರಾಜ್ ಹಾಜರಿದ್ದರು.